ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಓಂ ಶ್ರೀ ಸರಸ್ವತಿ ನಮಃ. ಮಾತೃದೇವೋ ಭವ. TATVAMASI channel ಪ್ರೇಕ್ಷಕರಿಗೆ ನಿಮ್ಮ ವೆಂಕಟ್ ಮಾಡ್ತಕ್ಕಂಥ ನಮಸ್ಕಾರಗಳು. ಪ್ರೇಕ್ಷಕರೇ, ಇದು ಉಡುಪಿ ನ್ಯೂಮರಾಲಜಿ ಅಂಡ್ astrology ಕಾರ್ಯಕ್ರಮ. TATVAMASI ಅಂದರೆ ನಾವು ನಿರಂತರವಾಗಿ ಭಗವಂತನನ್ನು ಆರಾಧನೆ ಮಾಡ್ತಾ ಇರ್ತೀವಿ. ವಿಷ್ಣುವನ್ನು ಆರಾಧನೆ ಮಾಡಿದರೆ ವಿಷ್ಣು ತತ್ವ, ಶಿವನನ್ನು ಆರಾಧನೆ ಮಾಡಿದರೆ ಶಿವತತ್ವ. ನಾವು ದೇವರನ್ನು ಪ್ರಾರ್ಥನೆ ಮಾಡ್ತಾ ಅರ್ಚನೆ, ಜಪ ತಪಗಳನ್ನು ಮಾಡೋದ್ರಿಂದ ಭಗವಂತ ಕೂಡ ನಮ್ಮಲ್ಲಿ ನೆಲೆಸ್ತಾನೆ. ಭಗವಂತ ನಮ್ಮಲ್ಲಿ ನೆಲೆಸ್ತಕ್ಕಂಥದ್ದೇ ತತ್ವ. ಭಗವತ್ ತತ್ವ ನಮ್ಮಲ್ಲಿ ನೆಲೆಸಿರೋದ್ರಿಂದ ಇದು TATVAMASI ಅಥವಾ ಅಹಂ ಬ್ರಹ್ಮಾಸ್ಮಿ ಅಂತ ಕೂಡ ಹೇಳಿದರು. ಇವತ್ತು ನಾವು ಮಿಥುನ ರಾಶಿ ಬಗ್ಗೆ ಮಾತಾಡ್ತಾ ಇದ್ವಿ. ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಉಗಾದಿ ಬರುತ್ತೆ, ಹೊಸ ವರ್ಷ ಬರ್ತಕ್ಕಂಥದ್ದು. ಎಲ್ಲರಿಗೂ ಹೊಸತನ ತರಲಿ, ಎಲ್ಲರಿಗೂ ಐಶ್ವರ್ಯ, ಸಂತೋಷ, ನೆಮ್ಮದಿಯನ್ನು ನೀಡ್ತಕ್ಕಂಥ ವರ್ಷ ಈ ವಿಶ್ವವಸು ನಾಮ ಸಂವತ್ಸರ ಆಗಲಿ ಅಂತ ಹೇಳ್ತಾ ಇದ್ದೀನಿ. ನಿಮ್ಮ ರಾಶಿಗೆ ನಾಲ್ಕನೇ ಮನೆಯಲ್ಲಿ ಕೇತು ಭಗವಾನರು. ಸುಖದ ಭಾವದಲ್ಲಿ ಕೇತು ಇದ್ದಾರೆ ಅಂದರೆ ಸುಖವನ್ನು ಕಮ್ಮಿ ಮಾಡ್ತಕ್ಕಂಥ ಇದು, ಯಾರು ಹೆದರ್ಕೊಳ್ಬೇಕಾಗಿಲ್ಲ. ಹನ್ನೆರಡನೇ ಮನೆಯಲ್ಲಿ ಗುರು. ಕರ್ಮಸ್ಥಾನದಲ್ಲಿ ಜನವರಿ ಇಪ್ಪತ್ತೆಂಟನೇ ತಾರೀಕಿಗೆ ಶುಕ್ರ ಬಂದಿದ್ದಾರೆ. ಜೊತೆಗೆ ಬುಧ ಕೂಡ ಫೆಬ್ರವರಿಯಲ್ಲಿ ಇಪ್ಪತ್ತೇಳನೇ ತಾರೀಕು ನಿಮ್ಮ ಕರ್ಮಸ್ಥಾನಕ್ಕೆ ಬಂದಿದ್ದಾರೆ. ಸೂರ್ಯ ಭಗವಾನರು ಕೂಡ ಎಂಟ್ರಿ ಕೊಡ್ತಾ ಇದ್ದಾರೆ ಈ ತಿಂಗಳು ಹದಿನಾಲ್ಕನೇ ತಾರೀಕು ಐದು ಗಂಟೆ ಐವತ್ತೆಂಟು ನಿಮಿಷಕ್ಕೆ. ಶನಿ ಭಗವಾನರು ಗ್ರಹಣ ಮುಗಿದ ದಿನಾನೇ ಸಂಜೆ ಹನ್ನೊಂದು ಗಂಟೆ ಒಂದು ನಿಮಿಷಕ್ಕೆ ರಾತ್ರಿ ಇಪ್ಪತ್ತೊಂಬತ್ತನೇ ತಾರೀಕು ನಿಮ್ಮ ರಾಶಿಗೆ ಪ್ರವೇಶ ಮಾಡ್ತಾ ಇದ್ದಾರೆ. ಹತ್ತನೇ ಮನೆಯಲ್ಲಿ ಇಷ್ಟು ಗ್ರಹಗಳಿರೋದು ನಿಮಗೊಂದು ರೀತಿ ಶುಭ ಸೂಚನೆಯೇ. ಯಾರಿಗಾದರೂ ಉದ್ಯೋಗ ಸಲುವಾಗಿ ನೀವು ಪ್ರಯತ್ನ ಮಾಡ್ತಕ್ಕಂಥವ್ರು, ಉದ್ಯೋಗ ವಿಚಾರವಾಗಿ ನೀವು ಪ್ರಯತ್ನ ಮಾಡು, ವಿದೇಶಗಳಿಗೆ ಹೋಗಿ ಉದ್ಯೋಗ ಅವಕಾಶಗಳನ್ನು ಕೇಳ್ತಕ್ಕಂಥವ್ರಿಗೆ ಎಲ್ಲಕ್ಕೂ ಕೂಡ ಇದು ಸಕಾಲ. ನಿಮಗೆ ವಿದೇಶ ಸ್ಥಾನದಲ್ಲಿ ಗುರು ಭಗವಾನರು ಕೂಡ ಇದ್ದಾರೆ. ವಿದ್ಯಾಭ್ಯಾಸಕ್ಕಾಗಿ ಕೂಡ ನೀವು ವಿದೇಶಗಳಿಗೆ ಹೋಗ್ತಕ್ಕಂಥ ಸಮಯ. ಆದರೆ ಸ್ವಲ್ಪ ಕಾಲ ನೀವು ಸಂಯಮದಿಂದ ಇರಬೇಕು, ಒಳ್ಳೆಯ ದಿನಗಳು ಬರುತ್ತೆ. ಯಾಕಂದರೆ ಈ ಗ್ರಹಗಳು, ಈ ಪಂಚಗ್ರಹ ಕೂಟಮಿ ಮೂವತ್ತನೇ ತಾರೀಕಿಗೆ ಚಂದ್ರ ಆಚೆ ಬರ್ತಾನೆ. ಆಮೇಲೆ ನೆಕ್ಸ್ಟ್ ಏಪ್ರಿಲಲ್ಲಿ ಗುರು ಕೂಡ ಆಚೆ ಬರ್ತಾರೆ ಮೀನ ರಾಶಿಯಿಂದ. ಹೀಗೆ ಒಂದೊಂದು ಗ್ರಹ ಹೊರಗಡೆ ಬರ್ತಾ ಬರ್ತಾ ನಿಮಗೆ ಫೇವರಬಲ್ ಲಾಭಸ್ಥಾನಕ್ಕೆ ಗ್ರಹಗಳು ಜಮಾಯಿಸ್ತವೆ, ಆಗ ಅನುಕೂಲಗಳಾಗತ್ತೆ. ಆದರೆ ಈ ದಶೆಯಲ್ಲಿ ನೀವು ಭಕ್ತಿಗೇನೆ ಪ್ರಾಧಾನ್ಯತೆಯನ್ನು ಕೊಡಬೇಕು. ನಿಮ್ಮ ರಾಶಿಯಲ್ಲಿ ಮುಖ್ಯವಾಗಿ ಆರಿದ್ರ ನಕ್ಷತ್ರ, ಶಿವನ ನಕ್ಷತ್ರ.
ಹದಿಮೂರನೇ ತಾರೀಕು ಕಾಮದಹನ ಕೂಡ ಇದೆ, ಕಾಮನ ಹಬ್ಬ ಕೂಡ ಇದೆ. ಈ ಮನ್ಮಥ ಪಾಪ ದೇವತೆಗಳೆಲ್ಲ ಮೊರೆ ಒಟ್ಕೊಂಡಾಗ ಶಿವನನ್ನು ತಮ್ಮ ಕಾಮಬಾಣಗಳಿಂದ ಪ್ರಚೋದನೆ ಮಾಡ್ತಾರೆ. ಯಾಕಂದರೆ ಅದು ಲೋಕ ಕಲ್ಯಾಣವಾಗಬೇಕಾಗಿತ್ತು, ಕುಮಾರಸ್ವಾಮಿಯ ಜನನ ಆಗಬೇಕಾಗಿತ್ತು. ಪಾರ್ವತಿಯಲ್ಲಿ ಪ್ರೇಮಾನುರಾಗ ಮೂಡಿಸೋದಕ್ಕೆ ಈ ಕಾಮದೇವರು ಪ್ರಯತ್ನ ಮಾಡಿ ಶಿವನ ಒಂದು ಆಗ್ರಹಕ್ಕೆ ಗುರಿಯಾಗಿ ಸುಟ್ಟು ಭಸ್ಮವಾಗ್ತಾರೆ. ಇದೇ ಕಾಮದಹನ. ಅದಕ್ಕಾಗಿ ನಾವು ಶಿವನನ್ನು ಮುಖ್ಯವಾಗಿ ನೆನೆಸ್ಕೋಬೇಕು. ಯಾಕಂದರೆ ಸುಬ್ರಹ್ಮಣ್ಯ ಸ್ವಾಮಿಯಿಂದ ತಾರಕಾಸುರನ ವಧೆ ಆಯಿತು. ಈ ರಾಶಿ ವಿಶೇಷತೆ ಏನಂದರೆ, ಈ ರಾಶಿಗೆ ಅಧಿಪತಿ ಬುಧ. ಬುಧ ಮುಖ್ಯವಾಗಿ ವಿಷ್ಣು ದೇವರನ್ನ ಅಧಿದೇವತೆಯಾಗಿರ್ತಕ್ಕಂಥ ಗ್ರಹ. ಈ ರಾಶಿಯಲ್ಲಿ ಶಿವ ಕೂಡ ಇರ್ತಾನೆ. ಶಿವ ಮತ್ತು ವಿಷ್ಣು ಇಬ್ಬರು ಸಂಗಮ. ಇವರಿಬ್ಬರ ಸಂಗಮದಿಂದ ಹುಟ್ಟಿದವರೇ ಅಯ್ಯಪ್ಪ ಸ್ವಾಮಿ, ಹರಿಹರ ಸುತ. ಅದಕ್ಕಾಗಿ ಅಯ್ಯಪ್ಪ ಸ್ವಾಮಿಯನ್ನು ಹೆಚ್ಚಾಗಿ ಆರಾಧನೆ ಮಾಡಿದರೆ ನಿಮ್ಮ ಸಂಕಷ್ಟಗಳು ನಿವಾರಣೆ ಆಗ್ತಾರೆ. ಸ್ವಾಮಿಯೇ ಶರಣಮಯ್ಯಪ್ಪ ಅಂತ ನಿರಂತರ ಧ್ಯಾನ ಮಾಡ್ತಾ ಇರಿ. ಹರಿಹರ ಸುತನೇ ಅಯ್ಯಪ್ಪ ಅಂತ ಘೋಷಣೆ ಮಾಡ್ತಾ ಇದ್ದರೆ ಅಯ್ಯಪ್ಪ ಸ್ವಾಮಿ ಅನುಗ್ರಹಣೆ ನಿಮ್ಮ ಮೇಲೆ ಸಿಕ್ಕತ್ತೆ. ನಾಲ್ಕನೇ ಮನೆಯಲ್ಲಿರ್ತಕ್ಕಂಥ ಕೇತು, ವಿದ್ಯಾರ್ಥಿಗಳು ಸ್ವಲ್ಪ ಪ್ರಯತ್ನ ಮಾಡಬೇಕು, ವಿಘ್ನಗಳನ್ನು ಅಧಿಗಮಿಸಬೇಕು, ಗಣಪತಿಯನ್ನು ಆರಾಧನೆ ಮಾಡಬೇಕು. ಹೆಂಗೂ ಮಾರ್ಚ್ ತಿಂಗಳಲ್ಲಿ ಹದಿನೇಳನೇ ತಾರೀಕು ಗಣೇಶ ಸಂಕಷ್ಟರ ಚತುರ್ಥಿ ಇದೆ. ಗಣೇಶ ಸಂಕಷ್ಟ ಚತುರ್ಥಿಯನ್ನು ಮಾಡಿ ಅವತ್ತು ಬೆಳಗಿಂದ ಸಂಜೆವರೆಗೂ ಉಪವಾಸ ಇದ್ದು ರಾತ್ರಿ ಎಂಟು ಗಂಟೆ ಐವತ್ತೈದು ನಿಮಿಷಕ್ಕೆ ಚಂದ್ರದರ್ಶನ ಆಗುತ್ತೆ. ಚಂದ್ರದರ್ಶನ ಮಾಡಿ ನಿಮ್ಮ ರಾತ್ರಿ ಫಲಹಾರವನ್ನು ನೀವು ಸ್ವೀಕಾರ ಮಾಡಿದರೆ, ಪ್ರತಿ ತಿಂಗಳು ಈ ಥರ ಗಣೇಶ ಸಂಕಷ್ಟ ಚತುರ್ಥಿಯನ್ನು ಮಾಡ್ತಾ ಇದ್ದರೆ ಒಳ್ಳೆಯದಾಗತ್ತೆ. ಯಾಕಂದರೆ ಎಲ್ಲರೂ ಮಾಡಬೇಕಾಗಿರೋದು ಮುಖ್ಯವಾದಂಥ ಆರಾಧನೆ ಗಣೇಶ ಸಂಕಷ್ಟರ ಚತುರ್ಥಿ. ಸುಲಭವಾಗಿರುತ್ತೆ, ತಿಂಗಳಿಗೆ ಒಂದೇ ಸರ್ತಿ ಬರುತ್ತೆ. ಮತ್ತು ಗಣಪತಿ ಅನುಗ್ರಹಣೆ ಇದ್ದರೆ ವಿಘ್ನಗಳು ಯಾವೂ ನಡೆಯೋದಿಲ್ಲ. ಅದಕ್ಕಾಗಿ ಮಿಥುನ್ ರಾಶಿಯವರು ಅಯ್ಯಪ್ಪ ಗಣಪತಿಯನ್ನು ಆರಾಧನೆ ಮಾಡಿ. ಗುರು ಭಗವಾನರು ಕೂಡ ನಿಮಗೆ ಲಗ್ನಕ್ಕೆ ಹನ್ನೆರಡನೇ ಮನೆ ಇದ್ದಾರೆ, ಯಾರು ಹೆದರ್ಕೊಳ್ಬೇಡಿ. ರಾಯರ ಆರಾಧನೆ ಮಾಡಿ. ಈ ಥರ ಸ್ವಲ್ಪ ಭಕ್ತಿಗಾಗಿ ಹೆಚ್ಚು ಟೈಮನ್ನು ನೀವು ಮತ್ತೆ ಮತ್ತೆ ಹೆಚ್ಚಾಗಿ ನೀವು ಟೈಮನ್ನು ನೀವು ಸ್ಪೆಂಡ್ ಮಾಡೋದ್ರಿಂದ ಭಗವಂತನ ಕೃಪೆ ನಿಮ್ಮ ಮೇಲೆ ಚೆನ್ನಾಗಾಗಿ ಒಳ್ಳೆಯದಾಗತ್ತೆ. ಉಗಾದಿ ದಿವಸ ಬೇವು ಬೆಲ್ಲ ಸವಿತ ಹೊಸ ಹೊಸ ಯೋಜನೆಗಳನ್ನು ಮುಂದಿನ ವರ್ಷಕ್ಕಾಗಿ ಮುಂದೆ ಬರ್ತಕ್ಕಂಥ ಒಂದು ವರ್ಷ ಈ ವಿಶ್ವ ವಸುನಾಮ ಸಂವತ್ಸರದಲ್ಲಿ ಮಾರ್ಚ್ ಈ ಮೂವತ್ತನೇ ತಾರೀಕು ಪ್ರಾರಂಭ ಆಗ್ತಕ್ಕಂಥ ಈ ಉಗಾದಿಯಲ್ಲಿ ನವೀನತೆ, ನ್ಯೂ ಐಡಿಯಾಸ್ ಈ ವಿಚಾರದಲ್ಲಿ ಮುಂದೆ ಹೋಗ್ತಾ ನೀವು ಜಯ ಪಡ್ಕೊಳ್ಬೇಕಂತ ಹೇಳ್ತಾ ಈ ಕಾರ್ಯಕ್ರಮವನ್ನು ನಾನು ಮುಕ್ತಾಯ ಮಾಡ್ತಾ ಇದ್ದೇನೆ. ನಮಸ್ಕಾರ, ಧನ್ಯವಾದಗಳು.